ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ assistant professor notification ಮೊದಲಾಗುತ್ತಾ ಅಥವಾ ಈಗ ಆಲ್ರೆಡಿ kset exam ಏನು ಅಂದರೆ ಡೇಟ್ ಅನೌನ್ಸ್ ಆಗಿದೆ, ಹಾಗಾಗಿ kset exam ಮೊದಲು ನಡೆಯುತ್ತಾ ಅನ್ನೋಂಥದ್ರ ಬಗ್ಗೆ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎರಡು ಸಾವಿರದ ಹದಿನಾರರಲ್ಲಿ assistant professor notification ಆಗಿತ್ತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ assistant professor notification ಆಗಿತ್ತು. ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೆ ಈ ಒಂದು assistant professor notification ಆಗುವುದರ ಬಗ್ಗೆ ಈಗ ವಿಷಯ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಆ ಕಾರಣದಿಂದಾಗಿ ಹಲವಾರು ಜನ ಈ ಹಿಂದಿನ ವಿಡಿಯೋಗೆ ನೀವು ಕಾಮೆಂಟ್ ಮಾಡಿದ್ರಿ, ಏನಂದರೆ kset exam ನಡೆಯುತ್ತಾ ಅಥವಾ ಅದಕ್ಕೂ ಮುಂಚೆನೇ ಈ ಒಂದು assistant professor notification ಆಗಿಬಿಡುತ್ತಾ ಅನ್ನೋಂಥದ್ದನ್ನು ಕೇಳಿದ್ರಿ. ಸೊ ಹಾಗಾಗಿ ಬಹುತೇಕ ಜನರಿಗೆ ಈ ಒಂದು ಗೊಂದಲ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ತಮ್ಮ ನಿಮಗೆ ಈಗಾಗಲೇ ಗೊತ್ತಿದೆ, ಶಿಕ್ಷಕರ ನೇಮಕಾತಿಗೆ ಟಿ ಇ ಟಿ ನೀವು ಪಾಸ್ ಆಗಬೇಕಾಗತ್ತೆ. ಅಂದರೆ ಪಿ ಎಸ್ ಟಿ ಶಿಕ್ಷಕರಾಗಲು ಟಿ ಇ ಟಿ ಒಂದನೇ ಪತ್ರಿಕೆಯನ್ನು, ಜಿ ಪಿ ಟಿ ಶಿಕ್ಷಕರಾಗಲು ಟಿ ಇ ಟಿ ಎರಡನೇ ಪತ್ರಿಕೆಯನ್ನು ಪಾಸ್ ಆಗಬೇಕಾಗುತ್ತೆ. ಸ್ವಲ್ಪ ನಿಮಗೆ ಗೊಂದಲ ಅನಿಸ್ಬೋದು, ಏನಂದರೆ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು kset exam ಬಿಟ್ಟು ಟಿ ಇ ಟಿಗೆ ಯಾಕೆ ಹೋದ್ರು ಅನ್ನುವಂಥ ಗೊಂದಲ ನಿಮಗೆ ಬರ್ಬೋದು. ಅಲ್ಲಿಗೆ ನಾನು ಬರ್ತೀನಿ. ಏನಂತಂದರೆ ಈ ಪೇಪರ್ ಒನ್ ಮತ್ತು ಪೇಪರ್ ಟು, ಒಂದರಿಂದ ಐದನೇ ತರಗತಿಗೆ ಪೇಪರ್ ಒನ್ನು ಮತ್ತು ಆರರಿಂದ ಎಂಟನೇ ತರಗತಿಗೆ ಪೇಪರ್ ಟು ಅನ್ನು ನೀವು ಪಾಸ್ ಆದರೆ ಶಿಕ್ಷಕರ ನೇಮಕಾತಿಗೆ ಅರ್ಹತೆ ಪಡಿತೀರಿ. ಹಾಗೆಯೇ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮನ್ನು ನೀವು ಬರಿಬೇಕಾಗಿತ್ತು ಅಂದರೆ ಅದಕ್ಕೆ ಮೊದಲು ಅರ್ಹತಾ ಪರೀಕ್ಷೆಯಾದಂಥ kset ಈ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಆದರೆ kset ಎಕ್ಸಾಮನ್ನು ಹೊರತುಪಡಿಸಿ ಮತ್ತೆ ಬೇರೆ ಏನಿದೆ ಅಂತಂದರೆ, kset ನಿಮ್ಮದು ಆಗಿಲ್ಲ ಅಂತಂದರೆ ಒಂದು ವೇಳೆ ನೆಟ್ ನೀವು ಕ್ಲಿಯರ್ ಮಾಡ್ಕೊಂಡಿದ್ರು ಕೂಡ ನೀವು ಎಕ್ಸಾಮ್ ಬರೆಯೋದಕ್ಕೆ ಎಲಿಜಿಬಲ್ ಇರ್ತೀರಿ. ಅಂದರೆ ಈ ಒಂದು assistant professor exam ಬರೆಯೋದಕ್ಕೆ ಅರ್ಹತೆ ಇದೆ. ಹಾಗೆ ನೆಟ್ಟು ಕೂಡ ಆಗಿಲ್ಲ, ಪಿ ಸಿ ಈ ಒಂದು kset ಕೂಡ ಆಗಿಲ್ಲ, ಆದರೆ ಪಿ ಎಚ್ ಡಿ ಆಗಿದೆ ಅನ್ನೋದಾದರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮನ್ನು ಬರಿಬೋದು. ಅಂದರೆ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಬರೆಯೋದಕ್ಕೆ ನೆಟ್ಟು, kset ಹಾಗೂ ಪಿ ಎಚ್ ಡಿ ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಕ್ಲಿಯರ್ ಮಾಡ್ಕೊಂಡಿದ್ರು ಕೂಡ ನೀವು ಈ ಒಂದು ಸಹಾಯಕ ಪ್ರಾಧ್ಯಾಪಕ ಸಹಾಯಕ ಪ್ರಾಧ್ಯಾಪಕರ ಎಕ್ಸಾಮನ್ನು ಬರಿಬಹುದಾಗಿರುತ್ತೆ. ಇಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ ಏನಂದರೆ, ಯಾವುದೇ ಒಂದು ನೇಮಕಾತಿ ನಡಿಬೇಕಾದ್ರೆ ಅದಕ್ಕೂ ಮುಂಚೆ ಅದಕ್ಕೆ ಇರುವಂಥ ಅರ್ಹತಾ ಪರೀಕ್ಷೆಯನ್ನು ಮೊದಲು ನಡೆಸ್ತಾರೆ. ಅಂದರೆ ಶಿಕ್ಷಕರ ನೇಮಕಾತಿ ಆಗಬೇಕಾಗುತ್ತೆ ಆಗಿತ್ತು ಅಂದರೆ ಅದಕ್ಕೂ ಮುಂಚೆ ಒಂದು ಟಿ ಇ ಟಿಯನ್ನು ನಡೆಸಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ ಮತ್ತು ಆ ರೀತಿ ನಡೆಸ್ ನಡೆಸ್ಕೊಂಡು ಬಂದಿದ್ದಾರೆ. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮನ್ನು ನಡೆಸಬೇಕಾಗಿತ್ತು ಅಂದರೆ ಅದಕ್ಕಿಂತ ಮುಂಚೆ ಒಂದು kset exam ನಡೆದೇ ನಡೆಯುತ್ತೆ. ಯಾವ ಕಾರಣಕ್ಕಂತಂದರೆ ನೋಡಿ, ಈ assistant professor ಹುದ್ದೆಗೆ ಎಲಿಜಿಬಲ್ ಎಕ್ಸಾಮನ್ನು ಬರಿಬೇಕಂದ್ರೆ ನೀವು kset ಎಕ್ಸಾಮ್ನಲ್ಲಿ ನೀವು ಎಲಿಜಿಬಲ್ ಆಗಬೇಕಾಗುತ್ತೆ. ಆ ಕಾರಣದಿಂದಾಗಿ kset ಎಕ್ಸಾಮ್ ಮೊದಲು ನಡೆಯುವಂಥದ್ದು. ಜೊತೆಗೆ kset ಎಕ್ಸಾಮ್ ಈಗಾಗಲೇ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಸ್ತೀವಿ ಅಂತೇಳಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಅನೌನ್ಸ್ ಮಾಡಿರೋದ್ರಿಂದ ಈಗ ಅದೇ ಕೆ ಎದವರೇ ಈ ಒಂದು assistant professor notification ಹೊರಡಿಸೋದ್ರಿಂದ ಎರಡಕ್ಕೂ ಕೂಡ ಗೊಂದಲಕ್ಕೆ ಈಡು ಮಾಡದೇನೆ ಮೊದಲು ಈ ಒಂದು kset ಎಕ್ಸಾಮನ್ನು ಕ್ಲಿಯರ್ ಮಾಡ್ತಾರೆ. ಆನಂತರ assistant professor notification ಆಗುತ್ತೆ. ಇಷ್ಟು ಗ್ಯಾರಂಟಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಇತ್ತೀಚೆಗೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಹಣಕಾಸು ಇಲಾಖೆ ಪರ್ಮಿಷನನ್ನು ನೀಡಿದೆ ಅನ್ನುವಂಥ ಒಂದು ಸುದ್ದಿ ನಮಗೆ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಎಂಟುನೂರ ಇಪ್ಪತ್ತ ಆರು ಹುದ್ದೆಗಳಿಗೆ ಅಲ್ಲಿ ಕನ್ನಡ ಎಷ್ಟು, English, psychology, sorry history, economics, ಹೀಗೆ ಹಲವಾರು ವಿಷಯಗಳಲ್ಲಿ ಆ ಹುದ್ದೆಗಳನ್ನು ವರ್ಗೀಕರಣ ಮಾಡಬೇಕಾಗುತ್ತೆ. ಹೀಗೆ ವರ್ಗೀಕರಣಗೊಂಡಂಥ ಹುದ್ದೆಗಳನ್ನು ಮೀಸಲಾತಿ ಅನ್ವಯ ರೋಸ್ಟರ್ ಪ್ರಕಾರ ಆ ಹುದ್ದೆಗಳನ್ನು ಗುರುತಿಸಬೇಕಾಗುತ್ತೆ. ಅಂದರೆ ಉದಾಹರಣೆಗೆ ಹಿಸ್ಟ್ರಿಯಲ್ಲಿ ನೂರು ಹುದ್ದೆಗಳು ಇದೆ ಅಂತ ಭಾವಿಸಿ, ಹಾಗಾದರೆ ಹಿಸ್ಟ್ರಿಯಲ್ಲಿ ನೂರು ಹುದ್ದೆ ಇದೆ ಅಂತಂದರೆ ಅದನ್ನು ನಾನ್ ಎಚ್ ಕೆಗೆ ಎಷ್ಟು ಕೊಡಬೇಕು ಮತ್ತು ಎಚ್ ಕೆಗೆ ಎಷ್ಟು ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತಾರೆ. ಆ ನಂತರ ಈಗ ನೋಡಿ, ನೂರು ಹುದ್ದೆ ಇದ್ದರೆ ಒಂದು ಕನಿಷ್ಠ ಇಪ್ಪತ್ತು ಹುದ್ದೆಗಳು ಎಚ್ ಕೆಗೆ ಹೋದರೆ ಇನ್ನು ಉಳಿದಂಥ ಎಂಬತ್ತು ಹುದ್ದೆಗಳು ನಾನ್ ಎಚ್ ಕೆಗೆ ಬರ್ತಕ್ಕಂಥದ್ದು. ಈ ಎಂಬತ್ತು ಹುದ್ದೆಗಳನ್ನು ಏನು ಮಾಡಬೇಕಾಗುತ್ತೆ, ಮೀಸಲಾತಿ ಪ್ರಕಾರ general, S C, S T, category one, two A, two B, third A, third B, ಹೀಗೆ ಮೀಸಲಾತಿ ಪ್ರಕಾರ ಅವುಗಳನ್ನು ವರ್ಗೀಕರಣ ಮಾಡಬೇಕಾಗುತ್ತೆ. ಇದೆಲ್ಲದಕ್ಕೂ ಟೈಮ್ ಹಿಡಿಯುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚೆ ಮತ್ತು assistant professor ಮತ್ತು kset ಎರಡೂ ಎಕ್ಸಾಮನ್ನು ನಡೆಸುವಂಥವರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಆಗಿರೋದ್ರಿಂದ ಈಗಾಗಲೇ kset ಎಕ್ಸಾಮನ್ ಡೇಟನ್ನು ಕೂಡ ಅವರು ಅನೌನ್ಸ್ ಮಾಡಿರೋದ್ರಿಂದ ಅದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ಕೂಡ assistant professor exam ಬಹುತೇಕ ನಡೀಲಿಕ್ಕಿಲ್ಲ ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಯಾಕೆಂದರೆ ಒಂದು ಅರ್ಹತಾ ಪರೀಕ್ಷೆಯನ್ನು ಮೊದಲು ಮಾಡಬೇಕಾಗುತ್ತೆ, ಆ ನಂತರ ಅವರು ಈ ಒಂದು ಎ ಪಿ ಎಕ್ಸಾಮನ್ನು ಇಟ್ಕೊಳ್ತಾರೆ. ಜೊತೆಗೆ ಶಿಕ್ಷಕರ ನೇಮಕಾತಿನೂ ನಾನು ಉದಾಹರಣೆ ಕೊಟ್ಟೆ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ G P S T R notification ನಡೀಬೇಕಾಗಿತ್ತು, ನಡೆಯೋದಕ್ಕಿಂತ ಮುಂಚೆ ಒಂದು ಟಿ ಇ ಟಿ ನಡೆದಿತ್ತು. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ assistant professor ನಡಿಬೇಕಾದ್ರೆ ಒಂದು kset ಕೂಡ ನಡೆದಿತ್ತು. ಇಲ್ಲಿ ಅರ್ಥ ಈಗ ಹಾಗೇನೆ ಅಂದರೆ assistant professor notification ಮಾಡಿದರು, ಎಕ್ಸಾಮ್ ಇಡ್ತೀವಿ ಅಂತಂದರೆ ಈಗ kset ಎಕ್ಸಾಮ್ ಬರೀಬೇಕು ಅಂತೇನು ರೆಡಿ ಆಗಿದ್ದಾರೆ ಅಂದರೆ ಅಕ್ಟೋಬರ್ ಹನ್ನೊಂದಕ್ಕೆ ಏನು kset ಎಕ್ಸಾಮ್ ಇದೆ, ಆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥವ್ರು ಬಹುಶಃ ಕೆ ಎಗೆ ಮನವಿ ಮಾಡಿಕೊಳ್ಳುವಂಥ ಅವ ಅವಶ್ ಅವಕಾಶನೂ ಕೂಡ ಇರುತ್ತೆ. ಆ ಕಾರಣದಿಂದಾಗಿ ಬಹುತೇಕ ಈ ಒಂದು kset ಎಕ್ಸಾಮ್ ನಡೆದ ನಂತರನೇ assistant professor exam ನಡೆಯುವಂಥದ್ದು. ಮತ್ತು ತಾವು ಕೂಡ ಈ ಒಂದು kset ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡಿದ್ರೆ ಪರವಾಗಿಲ್ಲ. ಒಂದು ವೇಳೆ kset ಎಕ್ಸಾಮ್ ಕ್ಲಿಯರ್ ಆಗಿಲ್ಲ ಅಂತಂದರೆ ದಯವಿಟ್ಟು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ರಿ. ಮತ್ತು ಕೇವಲ ಕೆ ಸೆಟ್ಗೋಸ್ಕರನ ವೇಟ್ ಮಾಡಬೇಡಿ, ಇನ್ನು ಕ್ಲಿಯರ್ ಆದಂಥವ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಕ್ಲಿಯರ್ ಆಗದೇ ಇರುವಂಥವ್ರಿಗೆ ಹೇಳ್ತಾ ಇದ್ದೀನಿ. ನೋಡಿ, ಅಕ್ಟೋಬರ್ ಹನ್ನೊಂದಕ್ಕೆ kset ಎಕ್ಸಾಮ್ ಇದೆ. ಈ ಅಕ್ಟೋಬರ್ ಹನ್ನೊಂದಕ್ಕೆ ಇರ್ತಕ್ಕಂಥ kset ಎಕ್ಸಾಮ್ನ ಮಾತ್ರ ಕಾಯ್ತಾ ಕೊಡೋದಕ್ಕಿಂತ ಅದ ಅದಕ್ಕೂ ಮುಂಚೆ ಒಂದು ನೆಟ್ ಎಕ್ಸಾಮ್ ನಡೆಯುತ್ತೆ.
ನೀವು ಕನ್ನಡ, ಇಂಗ್ಲೀಷು, ಹಿಂದಿ ಆಪ್ಷನಲ್ ಇದ್ದರೆ ನಿಮ್ಮ ಒಂದು ಭಾಷೆಯಲ್ಲಿಯೇ ಈ ಒಂದು ನೆಟ್ ಎಕ್ಸಾಮ್ ನಡೆಯೋದ್ರಿಂದ ನೀವು ಸರಳವಾಗಿ ನೋಡಿ, ಕನ್ನಡ ಆಪ್ಷನಲ್ ಇದ್ದಂಥವ್ರು ಕನ್ನಡದಲ್ಲೇ ಪ್ರಶ್ನೆ ಪತ್ರಿಕೆ ಬರೋದ್ರಿಂದ ಸ್ವಲ್ಪ ಚೆನ್ನಾಗಿ ಓದ್ಕೊಂಡ್ರೆ ಅಂದರೆ ನೆಟ್ಟೆ ಕ್ಲಿಯರ್ ಮಾಡ್ಕೊಂಡು ಬಿಡ್ಬೋದು. ಮುಂದೊಂದು ದಿನ ಈ ಅಕ್ಟೋಬರ್ ಹನ್ನೊಂದಕ್ಕೆ ನಡೆಯುವಂಥ kset ಒಂದು ವೇಳೆ ಕ್ಲಿಯರ್ ಆಗಿಲ್ಲ ಅಂತಂದರೆ ನೀವು ನೆಟ್ ಆದರೂ ಕ್ಲಿಯರ್ ಮಾಡ್ಕೊಂಡಿರ್ತಾರಲ್ಲ, ಅಲ್ಲಿ ಎಲಿಜಿಬಲ್ ಆಗ್ತೀರಿ ಎಕ್ಸಾಮ್ ಬರೆಯೋದಕ್ಕೆ. ಆ ಕಾರಣದಿಂದಾಗಿ ಕೇವಲ kset ಒಂದನ್ನೇ ನೀವು ನಂಬಿಕೊಂಡು ಕೂಡೋದಕ್ಕಿಂತ ಅದಕ್ಕೂ ಮುಂಚೆ ನಡೆಯುವಂಥ ಈ ಒಂದು ನೆಟ್ ಎಕ್ಸಾಮನ್ನು ಕೂಡ ಬರೀರಿ. ಅಂದರೆ ಏನಾಗುತ್ತೆ, ನೆಟ್ಟು ಒಂದು ವೇಳೆ ಕ್ಲಿಯರ್ ಆಗಿಲ್ಲ ಅಂದರೆ ನೀವೇನು ತಪ್ಪು ಮಾಡಿರ್ತಾರಲ್ಲ ಆ ತಪ್ಪುಗಳನ್ನು ಮತ್ತೆ ಪುನಃ kset ಎಕ್ಸಾಮ್ನಲ್ಲಿ ಮಾಡದಂತೆಯೇ ನೀವು ಎಕ್ಸಾಮನ್ನು ಬರೆಯೋದಕ್ಕೆ ಒಂದು ಇದು ಮಾಡಲ್ ಟೆಸ್ಟ್ ಟೈಪ್ ಆಗುತ್ತೆ. ಅಂದರೆ ಮಾಡಲ್ ಟೆಸ್ಟ್ ಅಲ್ಲ, ನೀವು ಬಹುತೇಕ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಿರ್ತೀರಿ, ಹಿಸ್ಟ್ರಿ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸು, ಹೀಗೆ ಅವೆಲ್ಲವೂ ಕೂಡ ಕನ್ನಡದಲ್ಲಿ ನಾವು ಓದ್ಕೊಂಡಿರ್ತೀವಿ. ಎಕ್ಸಾಮು ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ನೆಟ್ ಎಕ್ಸಾಮ್ ಬರೀಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಕೂಡ ಒಂದು ಎಕ್ಸಾಮನ್ನು ನೀವು ನೆಟ್ಟನ್ನು ಬರೆದು ಬಂದ್ರಿ ಅಂತಂದರೆ ಅದು ಇಂಗ್ಲೀಷ್ನಲ್ಲಿರುತ್ತೋ ಹಿಂದಿಯಲ್ಲಿರುತ್ತೋ ಇರಲಿ, ಇಂಗ್ಲೀಷ್ನಲ್ಲಿರುತ್ತೆ. ಇಂಗ್ಲೀಷ್ನಲ್ಲಿ ನೀವು ಓದ್ಕೊಂಡು ಆದಷ್ಟು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ಅಂದರೆ ಒಂದು ವೇಳೆ ಕ್ಲಿಯರ್ ಆಯಿತು ಅಂದರೆ kset ಮೇಲೆ ಒತ್ತಡ ಬೀಳೋದಿಲ್ಲ. ಒಂದು ವೇಳೆ ನೆಟ್ ಕ್ಲಿಯರ್ ಆಗಲಿಲ್ಲ ಅಂತಂದರೆ kset ಅನಿವಾರ್ಯವಾಗಿ ನೀವು ಪಾಸ್ ಆಗಲೇಬೇಕಾಗುತ್ತೆ. ಆಗ ತುಂಬ ಒತ್ತಡ ಬೀಳುತ್ತೆ. kset clear ಆಯಿತು ಅಂದರೆ ಪರವಾಗಿಲ್ಲ, ಏನೋ ಅದೃಷ್ಟ ಕ್ಲಿಯರ್ ಆಯಿತು ಅನ್ಕೋಬೋದು. ಒಂದು ವೇಳೆ kset clear ಆಗಲಿಲ್ಲ ಅಂತಂದರೆ ಆಗ ಅಸಿಸ್ಟೆಂಟ್ ಪ್ರೊಫೆಸರ್ನಂಥ ಒಂದು ದೊಡ್ಡ ಹುದ್ದೆಯಿಂದ ನೀವು ವಂಚಿತರಾಗ್ತೀರಿ. ಆ ಕಾರಣದಿಂದಾಗಿ ಯಾವುದೇ ನೆಗೆಟಿವ್ ವಿಚಾರಕ್ಕೆ ತಲೆ ಅಂದರೆ ಕಿವಿ ಕೊಡೋಕೆ ಹೋಗ್ಬೇಡಿ. ಅಂದರೆ ನೋಡಿ, ಇಲ್ಲ ಈಗ ಆಲ್ರೆಡಿ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ, assistant professor exam notification ಮಾಡಿಬಿಡ್ತಾರೆ, ಹಾಗೆ ಹೀಗೆ ಕೆಲವರು ಕಾಮೆಂಟ್ ಮಾಡ್ತಿದ್ದಾರೆ, ಕೆಲವರು ಬೇರೆ ಬೇರೆ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ಯಾವುದನ್ನು ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. kset ಎಕ್ಸಾಮೇ ಮೊದಲು ನಡೆಯುತ್ತೆ. ಯಾಕೆಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈಗಾಗಲೇ kset exam date ಕೂಡ ಬಿಟ್ಟಿದ್ದಾರೆ. ಅದಕ್ಕೂ ಮುಂಚೆ ಒಂದು ಅರ್ಹತಾ ಪರೀಕ್ಷೆ ನಡೆಸ್ದೇನೆ ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಷನ್ ಹೊರಡಿಸ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಆ ಕಾರಣದಿಂದಾಗಿ ನೀವು ನೋಡಿ, ಇನ್ನೊಂದು ಅವಕಾಶ ಇದೆ. ಪಿ ಎಚ್ ಡಿ ಯಾರೆಲ್ಲ ಈಗ ಅಂತಿಮ ಘಟ್ಟಕ್ಕೆ ಬಂದಿದ್ದರೆ ಅವ್ರಿಗೂ ಕೂಡ ಅವಕಾಶ ಇದೆ. ಆದರೆ ಪಿ ಎಚ್ ಡಿ ಈ ಸದ್ದು ನೀವು ಅಡ್ಮಿಷನ್ ಮಾಡ್ತೀನಿ ಅಂದ್ಕೊಂಡ್ರೆ, ಈಗ ಅಡ್ಮಿಷನ್ ಮಾಡಿದರೆ ಅದು ಮೂರ್ನಾಲ್ಕು ವರ್ಷ ಟೈಮ್ ಇಡುತ್ತೆ. ಅಲ್ಲಿವರೆಗೂ ಇದು ನೀವು ಅಷ್ಟರೊಳಗಡೆ ಎಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ನು ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಮುಗಿದು ಆರ್ಡರ್ ಕಾಪಿ ತೊಗೊಂಡು ಅವರೆಲ್ಲ ಡ್ಯೂಟಿ ಮಾಡೋಕೆ ಹೋಗಿರ್ತಾರೆ. ಆ ಕಾರಣದಿಂದಾಗಿ ಹೊಸದಾಗಿ ಪಿ ಎಚ್ ಡಿ ಮಾಡೋರು ಮಾಡ್ಬೋದು. ಆದರೆ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಸಲುವಾಗಿಯೇ ಪಿ ಎಚ್ ಡಿ ಈ ಕ್ಷಣಕ್ಕೆ ಮಾಡ್ತೀನಿ ಅಂತಂದರೆ ಸಿಗಲಿಕ್ಕಿಲ್ಲ ಅಂತಕ್ಕಂಥದ್ದು. ಅಂದರೆ ನೀವು kset ಮತ್ತು ನೆಟ್ ಇವನ್ನ ನೀವು ಸ್ವಲ್ಪ ಚೆನ್ನಾಗಿ ಓದ್ಕೊಂಡ್ರಿ ಅಂತಂದರೆ ನೀವು ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಯನ್ನು, ಈ ಒಂದು ಹುದ್ದೆಗೆ ಎಕ್ಸಾಮನ್ನು ಬರೆಯೋದಕ್ಕೆ ಅರ್ಹತೆಯನ್ನು ಪಡಿತೀರಿ. ಸೊ ಇದಿಷ್ಟು ನಾನು ನೀಡಬೇಕು ಅಂದ್ಕೊಂಡಿರ್ತಕ್ಕಂಥ ಮಾಹಿತಿಯಾಗಿತ್ತು. ಎಲ್ಲವನ್ನೂ ಹೇಳಿದ್ದೀನಿ ಅಂತ ನಾನು ಭಾವಿಸಿದ್ದೀನಿ. ಏನಾದರೂ ಮಿಸ್ ಮಾಡಿದರೆ ನೀವು ಕಮೆಂಟ್ ಮಾಡಿ, ನಿಮ್ಮ ಒಂದು ಕಮೆಂಟ್ಗೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.